ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪಲ್ಲವಿ ಇಡೂರ್. ಇವತ್ತು ನಾನು ಇಷ್ಟು ದಿನ ಎಲ್ರಿಗೂ ಆಗುವಂಥ ಒಂದು ಸಬ್ಜೆಕ್ಟ್, ಒಂದೊಂದು ಸಬ್ಜೆಕ್ಟ್ ಮೇಲೆ ಮಾತಾಡ್ತಾ ಇದ್ದೆ. ಈ ಸಲ ಸ್ಪೆಷಲ್ ಆಗಿ ಮಹಿಳೆಯರ ಬಗ್ಗೆ ಅಥವಾ ಮೆನಪಾಸಲ್ ಕಂಡೀಷನಲ್ಲಿರುವಂಥ, ಮೆನಪಾಸ್ ಸ್ಟೇಜ್ಗೆ ಹೋಗಿರುವಂಥ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀನಿ. ಅವರ ಕಷ್ಟಗಳು ಅಥವಾ ಅದರಿಂದ ಅನುಭವಿಸುವಂಥ ತೊಂದರೆ, ಮೆನಪಾಸಿಂದ ಅನುಭವಿಸುವಂಥ ತೊಂದರೆ, ಇವುಗಳ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೀನಿ. ಬೇಸಿಕಲಿ ಮೆನಪಾಸ್ ಅಂದರೆ ಏನು? ಮೆನಪಾಸ್ ಅಂತಂದರೆ ಮುಟ್ಟು ನಿಲ್ಲುವ ಸಮಯ ಅಥವಾ ಮುಟ್ಟು ನಿಲ್ಲುವಂಥ ಒಂದು ಕಾರ್ಯ. ಈ ಸಂದರ್ಭದಲ್ಲಿ ಏನೇನಷ್ಟು ಬದಲಾವಣೆಗಳು ನಡೆಯುತ್ತೆ, ಹೆಣ್ಣು ಮಕ್ಕಳ ದೇಹದಲ್ಲಿ ಬಹಳಷ್ಟು ಬದಲಾವಣೆಗಳು ಆಗುತ್ತೆ. ಯಾವ ಥರದ ಬದಲಾವಣೆಗಳು ಆಗುತ್ತೆ ಅಂತ ನೋಡೋದಾದರೆ, ಈಗ ಅಲ್ಲಿಯ ತನಕ ನಮಗೆ ಮೆನ್ಸ್ಟ್ರುವಲ್ ಸೈಕಲ್ ಅಥವಾ ಮುಟ್ಟಿನ ಸೈಕಲ್ ನಡೀತಾ ಇರುತ್ತೆ. ಮೆನಪಾಸಲ್ ಸಂದರ್ಭದಲ್ಲಿ ಮುಟ್ಟಿನ ಸೈಕಲ್ ನಿಂತ್ಕೊಳ್ಳೋದು ಅಥವಾ ಅದಕ್ಕಿಂತ ಮುಂಚೆ ಕೆಲವು ವರ್ಷಗಳ ಮುಂಚೆ ಮುಟ್ಟಿನ ಸೈಕಲ್ ನಿಲ್ಲುವ ಮುಂಚೆ ಒಂದಿಷ್ಟು ಬದಲಾವಣೆಗಳು ಗ್ರ್ಯಾಜುವಲಿ ಆಗ್ತಾ ಬರುತ್ತೆ. ಸಾಮಾನ್ಯವಾಗಿ 50 ಅಥವಾ 52ರ ಆಸುಪಾಸಿನಲ್ಲಿ ಬಹುತೇಕ ಜನರಿಗೆ ಈ ಮುಟ್ಟು ನಿಲ್ಲುವಂಥ ಕೆಲಸ ಆಗುತ್ತೆ. ಅದರ ಸಿಂಪ್ಟಮ್ಸ್ ಅಥವಾ ಅದರ ಹಿಂದೆ ಭಾಳ ವರ್ಷಗಳ ಹಿಂದೆ, ಅಂದರೆ ನೀವು ಕರೆಕ್ಟಾಗಿ ನೋಡ್ಕೊಂಡು ಹೋದರೆ ಒಂದು 10 ವರ್ಷಗಳ ಕಾಲ ಅದರ ಪ್ರೀ ಮೆನಪಾಸಲ್ ಸಿಂಪ್ಟಮ್ಸ್ ಅಂತ ನಾವೇನು ಕರಿತೀವಿ, ಅಥವಾ ಮೆನಪಾಸ್ ಬರುವಂಥ ಮುಂಚೆ, ಮುಟ್ಟು ನಿಲ್ಲುವುದಕ್ಕೆ ಮುಂಚೆ ಅದರ ಸೈಕಲ್, ಅದರ ತೊಂದರೆಗಳು ಕಾಣಿಸ್ಕೊಳ್ತಾ ಹೋಗುತ್ತೆ. ಪ್ರೀ ಮೆನಪಾಸಲ್ ಸಿಂಪ್ಟಮ್ಸ್ ಏನಿದೆ ಅದು ಸಾಮಾನ್ಯವಾಗಿ ಒಂದು 42, 43 ಆ ಆಸುಪಾಸಿನಲ್ಲಿ ಶುರುವಾಗುತ್ತೆ ಅಂತ ಹೇಳ್ಬೋದು. ಅದು ಸುಮಾರು 10 ವರ್ಷಗಳ ಕಾಲ ಅಥವಾ ಮುಟ್ಟು ನಿಲ್ಲುವ ತನಕ ಅದರ ಏನು ತೊಂದರೆಗಳು ಅಥವಾ ಅದರಿಂದ ಆಗುವಂಥ ದುಷ್ಪರಿಣಾಮಗಳು ನಮ್ಮ ದೇಹದ ಮೇಲೆ ಆಗ್ತಾ ಹೋಗುತ್ತೆ. ಈ ಏನು ಥರದ ದುಷ್ಪರಿಣಾಮಗಳು ಆಗುತ್ತೆ ಅಂತ ಅಂದರೆ, ಅದು ಬಹಳ ಉದ್ದದ, ಸುಮಾರು ಒಬ್ರೊಬ್ಬರಿಗೆ ಒಂದೊಂದು ಥರದ ರೀತಿಯಲ್ಲಿ ಕಾಣಿಸ್ಕೋಬಹುದು. ಬೇಸಿಕಲಿ ಮೆನಪಾಸ್ ಅಂತಂದರೆ ನಮಗೆ ದೇಹದಲ್ಲಿ ಎಗ್ ರಿಲೀಸ್ ಆಗುವಂಥದ್ದು, ಅಥವಾ ಹೆಣ್ಣು ಮಕ್ಕಳಿಗೆ ಪ್ರತಿ ತಿಂಗಳು ಮುಟ್ಟಾಗುವಾಗ ಸುಮಾರು ಹತ್ತಿರ ಹತ್ತಿರ 400ರಷ್ಟು ಎಗ್ ರಿಲೀಸ್ ಆಗುತ್ತೆ. ಹಾಗೆ ರಿಲೀಸ್ ಆಗಿ ಮತ್ತೆ ಅದು ಶೇಖರಣೆ ಆಗೋದು, ಮತ್ತೆ ಹಾಗೆ ಪ್ರತಿ ತಿಂಗಳು ರಿಲೀಸ್ ಆಗೋದು, ಈ ಥರದ ಪ್ರೋಸೆಸ್ ನಡೀತಾ ಇರುತ್ತೆ. ಈ ಮೆನಪಾಸಲ್ ಸಮಯದಲ್ಲಿ ಏನಾಗುತ್ತೆ ಅಂದರೆ, ಈ ಎಗ್ನ ಫಾರ್ಮೇಷನ್ನೇ ನಿಂತು ಹೋಗುತ್ತೆ. ಅಂದರೆ ಎಗ್ ಏನು ಅವಶ್ಯಕತೆ ಇರುತ್ತೆ ದೇಹಕ್ಕೆ, ಅದೇ ನಿಂತು ಹೋಗುತ್ತೆ. ಅಂದರೆ ಸಾಮಾನ್ಯವಾಗಿ ಎಗ್ ಫಾರ್ಮೇಟ್ ಆಗುವಾಗ ರಿಪ್ರೊಡಕ್ಟಿವ್ ಸಿಸ್ಟಮ್ ಅಥವಾ ನಮಗೆ ಗರ್ಭಧಾರಣೆಗೆ ಏನೇನು ಸಂದರ್ಭಗಳು ಬೇಕು ಆ ಥರದ ಎಲ್ಲ ಸಿಚುವೇಶನ್ಗಳು ಹೆಣ್ಣು ಮಕ್ಕಳ ದೇಹದಲ್ಲಿ ಪ್ರತಿ ತಿಂಗಳು ಅದಕ್ಕೆ ಅನುವಾಗುತ್ತೆ, ರೆಡಿ ಆಗುತ್ತೆ ಮತ್ತು ಗರ್ಭಧಾರಣೆಗೆ ಅವಕಾಶ ಆಗುತ್ತೆ. ಒಂದು ವೇಳೆ ಗರ್ಭ ಧರಿಸದೆ ಅದಕ್ಕೆ ಪ್ರಿಕಾಷನ್ಸ್ ತಗೊಂಡ್ರೆ ಅದು ಹಾಗೆ ಎಗ್ ಹೊರಗಡೆ ಹೋಗುತ್ತೆ ಅಥವಾ ಅದು ಮುಟ್ಟಿನ ರೂಪದಲ್ಲಿ ಹೊರಗಡೆ ಹೋಗುತ್ತೆ. ಈ ಎಲ್ಲ ಪ್ರೋಸೆಸ್ಗಳಿಗೂ ಬ್ರೇಕ್ ಬಿದ್ದು ಎಗ್ನ ಫಾರ್ಮೇಷನ್ ಏನು ಆಗುತ್ತೆ ಅದೇ ಆಗದೆ, ಎಗ್ ಹುಟ್ಟದೆ, ಅದೇ ಇಲ್ಲದೆ ಮೆನೋಪಾಸ್ ಆಗುವಂಥದ್ದು ಅಥವಾ ಮುಟ್ಟು ನಿಲ್ಲುವಂಥ ಒಂದು ಕಾರ್ಯ ನಡೆಯುತ್ತೆ. ಈ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಏನೇನೆಲ್ಲ ಸಮಸ್ಯೆ ಅನುಭವಿಸ್ತಾರೆ ಅಂತ ಕೇಳಿದ್ರೆ ಅದು ಬಹುತೇಕ ಉದ್ದದ ಸಮಸ್ಯೆಗಳು. ಈ ಮೆನೋಪಾಸಲ್ ಸಿಂಪ್ಟಮ್ಸ್ ಶುರುವಾದಾಗ ಹೆಣ್ಣು ಮಕ್ಕಳಿಗೆ ಸಾಮಾನ್ಯವಾಗಿ ಹಾಟ್ ಫ್ಲ್ಯಾಶಸ್ ಅಂತ ಹೇಳ್ತೀವಿ, ಅಥವಾ ಒಂದು ನಿಮಿಷ ನಿಮಗೆ ಬಹಳ ಚಳಿ ಚಳಿ ಅನ್ಸಕ್ಕೆ ಶುರುವಾಗುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಇದ್ದಕ್ಕಿದ್ದಾಗೆ ಮೈಯಲ್ಲಿರುವಂಥ ಬಟ್ಟೆಯೆಲ್ಲ ಬಿಚ್ಚಿಬಿಡಬೇಕು ಅನ್ನುವಷ್ಟು ಸೆಕೆ ಆಗ್ಲಿಕ್ಕೆ ಶುರುವಾಗುತ್ತೆ, ಅಂದರೆ ಉರಿ ಉರಿ ಆಗಲಿಕ್ಕೆ ಶುರುವಾಗುತ್ತೆ. ಈ ಥರ ಒಂದು ಹೊತ್ತಲ್ಲಿ ಇದ್ದಿದ್ದು ಇನ್ನೊಂದು ಹೊತ್ತಲ್ಲಿ ಇರೋದಿಲ್ಲ. ಚಳಿಗೆ ಹೊದ್ಕೋಬೇಕಾ ಅಥವಾ ಸೆಕೆಗೆ ಫ್ಯಾನ್ ಹಾಕೋಬೇಕಾ, AC ಹಾಕೋಬೇಕಾ ಅಥವಾ ಹೊರಗಡೆ ಗಾಳಿ ತಗೋಬೇಕಾ ಅನ್ನೋದೇ ಅರ್ಥ ಆಗದೆ ಇರುವಂಥ ರೀತಿಯಲ್ಲಿ ದೇಹದಲ್ಲಿ ಇದ್ದಕ್ಕಿದ್ದ ಹಾಗೆ ಬದಲಾವಣೆ ಆಗುತ್ತೆ. ಇದನ್ನು ಹಾಟ್ ಫ್ಲ್ಯಾಶಸ್ ಅಂತ ಕರಿತೀವಿ. ಇದು ಒಂದು ಥರದ ಸಿಂಪ್ಟಮ್ಸ್ ಆದರೆ, ಇನ್ನೊಂದು ವಜೈನಲ್ ಡ್ರೈನೆಸ್ ಅಂತ ನಾವು ಹೇಳ್ತೀವಿ, ಅಥವಾ ಯೋನಿ ಅಥವಾ ನಮ್ಮ ಗುಪ್ತಾಂಗ ಏನಿರುತ್ತೆ ಅಲ್ಲಿ ಡ್ರೈನೆಸ್ ಸ್ಟಾರ್ಟ್ ಆಗುತ್ತೆ. ಡ್ರೈನೆಸ್, ಇಚ್ಚಿಂಗ್ ಈ ಥರದ ಒಂದು ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳುತ್ತೆ. ಅದು ಬಿಟ್ಟು ಅದಲ್ಲದೆ ಉರಿಯೂತದಂಥ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಅದರಿಂದ ನಿಮಗೆ ಯುರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇರ್ಬೋದು, ಬೇರೆ ಬೇರೆ ಥರದ ಇನ್ಫೆಕ್ಷನ್ಗಳು ಅಥವಾ ಉರಿಯೂತದ ಸಂಬಂಧವಾಗಿ ಬೇರೆ ಬೇರೆ ಇನ್ಫೆಕ್ಷನ್ಗಳು ಕಾಣಿಸ್ಕೊಳ್ಳುವಂಥ ಲಕ್ಷಣ ಇರುತ್ತೆ. ಇನ್ನು ಅದರ ಜೊತೆಗೆ ಸಿಕ್ಕಾಪಟ್ಟೆ ಮೂಡ್ ಸ್ವಿಂಗ್ಸ್. ಮೂಡ್ ಸ್ವಿಂಗ್ಸ್ ಅಂತಂದರೆ ವಿಪರೀತ ಕೋಪ ಬರೋದು, ವಿಪರೀತ ಕಿರಿಕಿರಿ ಆಗುವಂಥದ್ದು, ಸಿಟ್ಟು ಬರುವಂಥದ್ದು, ಅಥವಾ ಇದ್ದಕ್ಕಿದ್ದ ಹಾಗೆ ನಮ್ಗೆ ಅರ್ಥವೇ ಆಗದೆ ಇರೋದು, ಯಾಕೆ ಅಳ್ತಾ ಇದ್ದೀವಿ ನಮ್ಗೆ ಗೊತ್ತಿರೋದಿಲ್ಲ, ಅಳು ಬಂದಿರುವಂಥದ್ದು, ಈ ಥರದ್ದೆಲ್ಲ ಸಿಂಪ್ಟಮ್ಸ್ಗಳು ನಡೆಯುವಂಥ ಚಾನ್ಸಸ್ ಇರುತ್ತೆ. ಅಂದರೆ ಈ ಥರದ ಮೂಡ್ ಸ್ವಿಂಗ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೆಕ್ಷುವಲ್ ಇಂಟ್ರೆಸ್ಟ್ ಏನಿರುತ್ತೆ ಅದು ಸಂಪೂರ್ಣವಾಗಿ ಕುಸಿತು ಹೋಗುತ್ತೆ ಅಥವಾ ಅದರ ಬಗ್ಗೆ ಆಸಕ್ತಿ, ನಿರಾಸಕ್ತಿ ಬೆಳೆಯುತ್ತೆ. ಅದರ ಜೊತೆಗೆ ಬೋನ್ ಲಾಸ್ ಅಥವಾ ನಮ್ಮ ಮೂಳೆಗಳ ಡೆನ್ಸಿಟಿ ಏನಿರುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ಆ ಮೂಳೆ ಇದ್ದಕ್ಕಿದ್ದ ಹಾಗೆ ವೀಕ್ ಅನ್ಸ್ಲಿಕ್ಕೆ ಶುರುವಾಗುತ್ತೆ. ಬಹಳಷ್ಟು ಜನರಿಗೆ ಆ ಸಂದರ್ಭದಲ್ಲೇ ಬಹಳಷ್ಟು ಫ್ರ್ಯಾಕ್ಚರ್ಗಳಿರ್ಬೋದು, ಅಥವಾ ಇದ್ದಕ್ಕಿದ್ದಾಗೆ ಕುಸ್ತು ಬಿದ್ದು ಕಾಲು ನೋವಾಗೋದು, ಅಥವಾ ಯಾವುದೋ ಮೂಳೆ ಸೌದು ಹೋಗೋದು, ಅಥವಾ ಕಾಲಿನ ನೋವು ಇದ್ದಕ್ಕಿದ್ದ ಹಾಗೆ ಕಾಣಿಸ್ಕೊಳ್ಳೋದು, ಈ ಥರದ್ದೆಲ್ಲ ಏನೂ ಇರಲಿಲ್ಲ, ಈ ಥರದ್ದು ಯಾವ ಸಮಸ್ಯೆ ಇರಲಿಲ್ಲ, ಇತ್ತೀಚೆಗೆ ಯಾಕೋ ಭಾಳ ಕಾಲು ನೋವು ಸ್ಟಾರ್ಟ್ ಆಗಿದೆ, ನಡಿಲಿಕ್ಕೆ ಆಗೋದಿಲ್ಲ, ಅಥವಾ ಒಂದು ಕಾಲು ಭಾರಕ್ಕೆ ನಡೆಯೋದಕ್ಕೆ ಆಗೋದಿಲ್ಲ, ಒಂದು ಕಾಲಲ್ಲೇ ಹೆಜ್ಜೆ ಇಟ್ಟು ನಡೆಯುವಂಥದ್ದು ಅಥವಾ ಕುಂಟ್ಕೊಂಡು ನಡೆಯುವಂಥ ಸಂದರ್ಭಗಳು, ಈ ಥರದ್ದೆಲ್ಲ ಬರಲಿಕ್ಕೆ ಶುರುವಾಗುತ್ತೆ. ಇದು ಬೇಸಿಕಲಿ ಬೋನ್ ಲಾಸಿಂದ ಆಗುವಂಥದ್ದು. ಇದು ನಮ್ಮ ಮೆನಪಾಸಲ್ ಸಿಂಪ್ಟಮ್ಸಿಂದ ಬರುವಂಥದ್ದು ಅಥವಾ ಮೆನೋಪಾಸ್ ಆಗುವ ಸಂದರ್ಭದಲ್ಲಿ ಈ ಎಲ್ಲ ಸೈಡ್ ಎಫೆಕ್ಟ್ಸ್ಗಳು ಆಗುವಂಥ ಚಾನ್ಸಸ್ಸು ಬಹಳಷ್ಟು ಜನರಿಗೆ ಇರುತ್ತೆ. ಈಗ ಈ ಸೈಡ್ ಎಫೆಕ್ಟ್ಸ್ಗಳು ಯಾಕೆ ಕಾಣಿಸ್ಕೊಳ್ಳುತ್ತೆ, ಯಾಕಾಗಿ ಇವೆಲ್ಲ ಬರುತ್ತೆ ಅನ್ನೋದನ್ನು ಒಂದು ಸ್ವಲ್ಪ ಸೈಂಟಿಫಿಕಲಿ ಅಥವಾ ನಮ್ಮ ದೇಹದ ಫಿಸಿಯಾಲಜಿನ ನೋಡ್ಕೊಂಡು ಬಂದರೆ ಯಾಕೆ ಇವೆಲ್ಲ ಆಗುತ್ತೆ ಅನ್ನೋದು ಅರ್ಥ ಆಗುತ್ತೆ. ಅದನ್ನು ನಾನು ನಿಮಗೆ ಬಿಡಿಸಿ ಹೇಳ್ತೀನಿ. ಈ ಮೆನೋಪಾಸ್ ಶುರುವಾಗುವಾಗ ಯಾವ ರೀತಿಯೆಲ್ಲ ದೇಹದೊಳಗೆ ಬದಲಾವಣೆ ಆಗುತ್ತೆ ಅಂದರೆ, ಸಾಮಾನ್ಯವಾಗಿ ಮುಟ್ಟಿನ ಸಂದರ್ಭದಲ್ಲಿ ಮೂರು ಹಾರ್ಮೋನ್ಗಳು, ನಮ್ಮ ದೇಹದಲ್ಲಿ ಮೂರು ಹಾರ್ಮೋನ್ಗಳು ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರುತ್ತೆ. ಒಂದು ಎಸ್ಟ್ರೋಜನ್, ಇನ್ನೊಂದು ಟೆಸ್ಟೋಸ್ಟೆರಾನ್, ಇನ್ನೊಂದು ಪ್ರೊಜೆಸ್ಟರಾನ್. ಈ ಮೂರು ಹಾರ್ಮೋನ್ಗಳು ಮುಟ್ಟಿಗೆ ಸಂಬಂಧಪಟ್ಟಂಥ ಹಾರ್ಮೋನ್ಗಳು. ಇದರಲ್ಲಿ ಈಸ್ಟ್ರೋಜನ್ ನಮ್ಮ ಮುಟ್ಟಿಗೆ ಕಾರಣವಾಗುವಂಥ ಹಾರ್ಮೋನ್ ಆದರೆ, ಪ್ರೊಜೆಸ್ಟರಾನ್ ಏನಿದೆ ಅದು ನಮ್ಮ ರಿಪ್ರೊಡಕ್ಟಿವ್ ಸಿಸ್ಟಮ್ ಅಥವಾ ನಮ್ಮ ಗರ್ಭಧಾರಣೆಗೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಬೇಕಾಗುವಂಥ ಅಥವಾ ಅದಕ್ಕೆ ಈಸ್ಟ್ರೋಜನ್ಗೆ ಪೂರಕವಾಗಿ ಕೆಲಸ ಮಾಡುವಂಥ ಹಾರ್ಮೋನ್ ಅಂತ ಹೇಳ್ಬೋದು. ಇನ್ನು ಅದರ ಜೊತೆಗೆ ನಮ್ಮ ಟೆಸ್ಟೋಸ್ಟೆರಾನ್ ಏನಿದೆ ಅದು ಮೇಲ್ ಹಾರ್ಮೋನ್ ಅಂತಲೇ ಕರೀತಾರೆ. ಅದು ಒಂದಿಷ್ಟು ಪ್ರಮಾಣದಲ್ಲಿ ದೇಹದಲ್ಲಿ ಇದಕ್ಕೆ ಪೂರಕ, ಈ ಎಲ್ಲ ಕ್ರಿಯೆಗೆ ಪೂರಕವಾಗಿ ಕೆಲಸ ಮಾಡ್ತಾ ಇರುತ್ತೆ. ಈ ಮೆನಪಾಸಲ್ ಸಂದರ್ಭದಲ್ಲಿ ಏನಾಗುತ್ತೆ, ಈ ಮೂರು ಹಾರ್ಮೋನ್ಗಳ ಉತ್ಪಾದನೆ ಏನಿದೆ ಅದು ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ ಅಥವಾ ಬಹಳ ಗಣನೀಯವಾಗಿ ಕುಸಿತ ಕಾಣಿಸುತ್ತೆ ಅದರ ಉತ್ಪಾದನೆಯಲ್ಲಿ ಅಂತ ಹೇಳ್ಬೋದು. ಈ ಈಸ್ಟ್ರೋಜನ್ನ ಪ್ರಮಾಣ ದೇಹದಲ್ಲಿ ಒಂದು 50%ನಷ್ಟು ಕಡಿಮೆ ಆದರೆ ಟೆಸ್ಟೋಸ್ಟೆರಾನ್ನ ಪ್ರಮಾಣ ಕೂಡ ಒಂದು ಆಲ್ಮೋಸ್ಟ್ 50% ಕಡಿಮೆ ಆಗ್ಬಿಡುತ್ತೆ ಉತ್ಪಾದನೆ. ಇನ್ನು ಈ ಪ್ರೊಜೆಸ್ಟರಾನ್ ಏನಿದೆ ಇದು ಸಾಮಾನ್ಯವಾಗಿ 70ರಿಂದ 90% ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ. ಅಂದರೆ ಅದರ ಉತ್ಪಾದನೆ ಅಷ್ಟರ ಮಟ್ಟಿಗೆ ಕುಸಿಯುತ್ತೆ. ಸಾಮಾನ್ಯವಾಗಿ ನೀವು ಹೇಳೋದು ಕೇಳಿರ್ಬೋದು, ಡಾಕ್ಟರ್ ಹತ್ರ ಹೋದಾಗಲೂ ಅವ್ರು ಹೇಳ್ತಾರೆ ಈಸ್ಟ್ರೋಜನ್ನ ಪ್ರಮಾಣ ಏರಿಕೆ ಆಗಿದೆ ಅಥವಾ ಇಳಿಕೆ ಆಗಿದೆ, ಇದರಿಂದ ನಿಮಗೆ ಬಹಳಷ್ಟು ತೊಂದರೆಗಳಾಗ್ತಾ ಇದೆ, ಹೈ ಎಸ್ಟ್ರೋಜನ್ ಲೆವೆಲ್ ಮೇಂಟೈನ್ ಆಗುತ್ತೆ ದೇಹದಲ್ಲಿ, ಹಾಗಾಗಿ ನಿಮಗೆ ಈ ಥರ ಎಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ತಾ ಇದೆ ಅಂತೆಲ್ಲ ಹೇಳ್ಬೋದು. ಅಂದರೆ ಹೈ ಎಸ್ಟ್ರೋಜನ್ ಲೆವೆಲ್ ಅಲ್ಲ, ಆ್ಯಕ್ಚುಲಿ ಈಸ್ಟ್ರೋಜನ್ ಪ್ರಮಾಣ ಕೂಡ ಕಡಿಮೆ ಆಗಿರುತ್ತೆ. ಆದರೆ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟರೋನ್ನ ರೇಷಿಯೋ ಏನಿದೆ ಅದು ಒಂದಕ್ಕೊಂದು ಪೂರಕವಾಗಿರಬೇಕು. ಇಲ್ಲಿ ಪ್ರೊಜೆಸ್ಟರೋನ್ನ ಇದು ಏನು ಪ್ರಮಾಣ ಬಹಳ ಇಳಿಕೆ ಆಗೋದ್ರಿಂದ ಅಥವಾ 10%ಗೆ ಅದರ ಉತ್ಪಾದನೆ ಬಂದು ನಿಂತ್ಕೊಳ್ಳೋದ್ರಿಂದ ಈಸ್ಟ್ರೋಜನ್ ಏರಿಕೆ ಆದ ಹಾಗೆ ಕಾಣಿಸುತ್ತೆ. ಆಗ ಅದು ಇಂಬ್ಯಾಲೆನ್ಸ್ ಆಗಿ ನಿಮಗೆ ಬಹಳಷ್ಟು ಸಮಸ್ಯೆಗಳನ್ನು ತಂದುಕೊಡುತ್ತೆ. ಈ ರೀತಿ ದೇಹದಲ್ಲಿ ಹಾರ್ಮೋನಿನ ಅಂಶದಲ್ಲಿ ಬಹಳಷ್ಟು ಬದಲಾವಣೆ ಆಗೋದು ಅಥವಾ ಇದ್ದಕ್ಕಿದ್ದಾಗೆ ಈಸ್ಟ್ರೋಜನ್ನ ಡಾಮಿನೆನ್ಸ್ ಕಾಣಿಸ್ಕೊಂಡ ಹಾಗೆ ಅನಿಸೋದು, ಅದು ಡಾಮಿನೆನ್ಸ್ ಅಲ್ಲದೆ ಇದ್ರೂ ಕೂಡ ಡಾಮಿನೆನ್ಸ್ ಕಾಣಿಸಿಕೊಂಡ ಹಾಗೆ ಅನಿಸಿ ಅದರಿಂದ ಆಗುವಂಥ ದುಷ್ಪರಿಣಾಮಗಳು ಏನೇನಿದೆ ಅದರಿಂದ ನಿಮಗೆ ಈ ಥರದ ಸಿಂಪ್ಟಮ್ಸ್ಗಳು, ಹಾಟ್ ಫ್ಲಶಸ್ ಇರಬಹುದು ಅಥವಾ ವಜೈನಲ್ ಡ್ರೈನೆಸ್ ಇರಬಹುದು ಅಥವಾ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಏನೇನು ನೀವು ಅನುಭವಿಸ್ತೀರಿ ಆ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಹಾಗಾದರೆ ನಮ್ಮ ಈಸ್ಟ್ರೋಜನ್ ಅಥವಾ ಈ ಥರದ ಹಾರ್ಮೋನ್ಗಳ ಉತ್ಪಾದನೆ ಬರೀ ಓವರೀಸಲ್ಲಿ ಮಾತ್ರ ಆಗುತ್ತಾ? ಓವರೀಸಲ್ಲಿ ಆಗಿ ಅದು ನಿಂತರೆ ಮಾತ್ರ ನಮ್ಮ ದೇಹದಲ್ಲಿ ಈ ಥರದ್ದೆಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತಾ? ಅಥವಾ ಇವುಗಳ ಉತ್ಪಾದನೆ ಆಗೋ ಮುಂಚೆ, ಚಿಕ್ಕ ಮಕ್ಕಳಿರುವಾಗ ಅಥವಾ ಮೆನ್ಸ್ಟ್ರುವಲ್ ಸೈಕಲ್ ಶುರುವಾಗುವ ಮುಂಚೆ ಕೂಡ ಅವುಗಳ ಉತ್ಪಾದನೆ ಏನಿದ್ದಿರೋದಿಲ್ಲ. ಆಗ ಮಕ್ಕಳಿಗೆ ಏನೂ ಸಮಸ್ಯೆಗಳಿದ್ದಿರೋದಿಲ್ಲ. ನಿಲ್ಲುವಾಗ ಯಾಕೆ ಈ ಪರಿಗೆ ಸಮಸ್ಯೆಗಳೆಲ್ಲ ಕಾಣಿಸ್ಕೊಳ್ಳುತ್ತೆ ಅಂದರೆ, ದೇಹ ಒಂದಿಷ್ಟು ವರ್ಷಗಳ ಕಾಲ ಈ ಥರದ ಹಾರ್ಮೋನ್ಗಳ ಚಟುವಟಿಕೆಗಳಿಗೆ ಅಭ್ಯಾಸವಾಗಿರುತ್ತೆ ಮತ್ತು ದೇಹದ ರಚನೆ ಅದೇ ರೀತಿ ಆಗಿರುತ್ತೆ. ಈಗ ಸಡನ್ನಾಗಿ ಅದು ಒಂದೇ ಸಲ ಅದರ ಪ್ರಮಾಣ ಕುಸಿಯುತ್ತಾ ಹೋಗೋದ್ರಿಂದ ದೇಹ ಅದಕ್ಕೆ ಅಡ್ಜಸ್ಟ್ ಆಗಲಿಕ್ಕೆ ಬಹಳ ಸಮಯ ತಗೊಳ್ಳುತ್ತೆ ಮತ್ತು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಆಗ ನಮ್ಮ ಗ್ರೋತ್ ಕೂಡ ಅದಕ್ಕೆ ಸರಿಯಾಗಿ ಆಗಿರೋದ್ರಿಂದ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ದೇಹ ಅದಕ್ಕೆ ಸರಿಯಾಗಿ ಸ್ಪಂದಿಸುವಂಥ ಶಕ್ತಿ ಕೂಡ ಕಳ್ಕೊಂಡಿರುತ್ತೆ. ಇಲ್ಲಿ ಒಂದು ವಿಚಾರವನ್ನು ನಾವು ನೆನ್ಪಿಟ್ಕೋಬೇಕು ಅಂದರೆ, ಬರೀ ನಮ್ಮ ಓವರೀಸ್ ಮಾತ್ರ ಈ ಈಸ್ಟ್ರೋಜನ್ ಇರ್ಬೋದು, ಪ್ರೊಜೆಸ್ಟ್ರಾನ್ ಇರ್ಬೋದು, ಈ ಥರದ ಹಾರ್ಮೋನ್ಗಳನ್ನು ಉತ್ಪಾದನೆ ಮಾಡೋದಲ್ಲ. ಬ್ಯಾಕಪ್ ಅಥವಾ ಪ್ಲಾನ್ ಬಿ ಅಂತ ನಾವೇನು ಕರಿತೀವಿ, ಆ ಥರದ ಪ್ಲಾನ್ ಕೂಡ ನಮ್ಮ ದೇಹದೊಳಗಿರುತ್ತೆ. ಅಂದರೆ ನಮ್ಮ ಅಡ್ರಿನಲಿನ್ ಗ್ರಂಥಿ ಏನಿದೆ ಅದು ಈ ಹಾರ್ಮೋನ್ಗಳನ್ನು ಬೇಸಿಕಲಿ ಅಲ್ಲಿ ಬೇರೆ ಬೇರೆ ಹಾರ್ಮೋನ್ಗಳ ಉತ್ಪಾದನೆ ಆಗುತ್ತೆ. ಅಲ್ಲಿ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರೋನ್ ಅಂತ ಹಾರ್ಮೋನ್ಗಳನ್ನ ಉತ್ಪಾದನೆ ಮಾಡುವಂಥ ಶಕ್ತಿ ಆ ಅಡ್ರಿನಲಿನ್ ಗ್ರಂಥಿಗೆ ಇರುತ್ತೆ. ಮತ್ತು ಇಲ್ಲಿಂದ ಅದರ ಉತ್ಪಾದನೆ ಸ್ಟಾಪ್ ಆದಾಗ ಅಥವಾ ಓವರೀಸಲ್ಲಿ ಅದರ ಉತ್ಪಾದನೆ ಸ್ಟಾಪ್ ಆದಾಗ ಆಟೋಮ್ಯಾಟಿಕಲಿ ಅದರ ಕೆಲಸ, ಆ ಕೆಲಸವನ್ನು ಸ್ಲೋಲಿ ಅದು ನಮ್ಮ ಅಡ್ರಿನಲಿನ್ ಗ್ರಂಥಿಗೆ ಶಿಫ್ಟ್ ಆಗುತ್ತೆ. ಆದರೆ ಇದನ್ನು ಮಾಡಲಿಕ್ಕೆ ನಮ್ಮ ಅಡ್ರಿನಲಿನ್ ಗ್ರಂಥಿ ಅಷ್ಟರ ಮಟ್ಟಿಗೆ ಆಕ್ಟಿವ್ ಆಗಿರಬೇಕಾಗುತ್ತೆ. ಅದಕ್ಕೆ ಪೂರಕವಾದ ವಾತಾವರಣ ನಮ್ಮ ದೇಹದ ಒಳಗೆ ಇರಬೇಕಾಗುತ್ತೆ. ಅಂದರೆ ನಮ್ಮ ದೇಹ ಅದಕ್ಕೆ ಅಷ್ಟು ಶಕ್ತಿಯುತವಾಗಿ ಕೆಲಸ ಮಾಡಲಿಕ್ಕೆ ತಯಾರಾಗಿರಬೇಕಾಗುತ್ತೆ. ಹಾಗಾಗಿ ಈ ಶಿಫ್ಟ್ ಆಗುವಂಥ ಸಂದರ್ಭ ಏನಿದೆ, ಈ ಕಂಡೀಷನ್ ಏನಿದೆ, ಈ ಕಂಡೀಷನಲ್ಲಿ ದೇಹ ಬಹಳಷ್ಟು ಡ್ಯಾಮೇಜ್ಗಳನ್ನು ಅನುಭವಿಸ್ಬೇಕಾಗಿ ಬರುತ್ತೆ. Because ಬೇಕಾದಷ್ಟು ದೇಹಗಳು ಅಥವಾ ಪ್ರತಿಯೊಬ್ಬ ಹೆಣ್ಣು ಮಗಳು ಕೂಡ ಇದಕ್ಕೆಲ್ಲ ತನ್ನ ದೇಹವನ್ನು ಸರಿಯಾದ ರೂಪದಲ್ಲಿ ಇಟ್ಕೊಂಡಿರೋದಿಲ್ಲ ಅಥವಾ ಇಟ್ಕೋಬೇಕು ಅನ್ನುವಂಥ ನಾಲೆಜ್ ಕೂಡ ಇದ್ದಿರೋದಿಲ್ಲ. ಇನ್ನು ಇದರ ಜೊತೆಗೆ ದೈನಂದಿನ ಚಟುವಟಿಕೆಗಳಲ್ಲಿ ನಾವು ಅನುಭವಿಸುವಂಥ ಬಹಳಷ್ಟು ತೊಂದರೆಗಳು ಅಥವಾ ಗಡಿಬಿಡಿ ಅಥವಾ ಕೆಲಸದ ಒತ್ತಡ ಅಥವಾ ಬೇರೆ ಬೇರೆ ರೂಪದ ಒತ್ತಡಗಳಿಂದಾಗಿ ನಮಗೆ ನಮ್ಮ ದೇಹವನ್ನು ಸರಿಯಾಗಿ ಇಟ್ಕೋಬೇಕು ಅನ್ನುವಂಥ ಕಾಳಜಿ ಕೂಡ ಆ ಹಂತದಲ್ಲಿ ಇದ್ದಿರೋದಿಲ್ಲ. ಸಡನ್ನಾಗಿ ಇಂಥ ಸಮಸ್ಯೆಗಳು ಬಂದು ನಿಂತಾಗ ನೆನಪಾಗುತ್ತೆ, ಓ ನಾನು ಇಷ್ಟು ವರ್ಷ ಇದನ್ನು ಸರಿಯಾಗಿ ಎಲ್ಲವನ್ನು ಮೇಂಟೈನ್ ಮಾಡ್ಕೊಂಡು ಹೋಗಿದ್ದಿದ್ರೆ ಇವತ್ತು ನನಗೆ ಮೆನಪಾಸಲ್ ಸಂದರ್ಭದಲ್ಲಿ ಇಷ್ಟೊಂದು ಕಷ್ಟ ಆಗ್ತಿರ್ಲಿಲ್ವೋ ಏನೋ, ಈಗ ಸಡನ್ನಾಗಿ ಇದು ಬಂದ್ಬಿಟ್ಟಿದೆ, ಈಗ ಏನು ಮಾಡುವುದು, ಈಗ ಹೇಗೆ ನಾನು ಸರಿ ಮಾಡ್ಕೊಂಡು ಹೋಗಬೇಕು ಅನ್ನುವಂಥ ಸಮಸ್ಯೆ ಕಾಡಲಿಕ್ಕೆ ಶುರುವಾಗುತ್ತೆ. ಈ ಸಂದರ್ಭದಲ್ಲಿ ನಾವು ಅಡ್ರಿನಲಿನ್ನ ಹೇಗೆ ಸಪೋರ್ಟ್ ಮಾಡಬೇಕು ಅಂತಂದರೆ, ಮೊದಲನೇದಾಗಿ ನಾವು ಮಾಡಬೇಕಾಗಿರುವಂಥ ಕೆಲಸ ಏನು ಅಂದರೆ, ನಮ್ಮ ಸ್ಟ್ರೆಸ್ ಲೆವೆಲನ್ನು ಆದಷ್ಟು ಕಂಟ್ರೋಲಲ್ಲಿ ಇಟ್ಕೋಬೇಕು. ಅಥವಾ 40ರ ಆಸುಪಾಸಿನಲ್ಲಿ, 40-45ರ ಆಸುಪಾಸಿನಲ್ಲಿ ಬಹಳಷ್ಟು ಹೆಣ್ಣು ಮಕ್ಕಳು ಬಹಳ ರೂಪದ ಸ್ಟ್ರೆಸ್ಗೆ ಒಳಪಡ್ತಾರೆ. ಒಂದು ದೇಹ ಅಷ್ಟು ವರ್ಷದ ಕಾರ್ಯದಲ್ಲಿ ಮೇ ಬಿ ಒಂದಿಷ್ಟು ದಪ್ಪ ಆಗಿರ್ಬೋದು, ಅಥವಾ ಸರಿಯಾಗಿ ಆಕ್ಟಿವ್ನೆಸ್ ಇಲ್ಲದೆ ಇರ್ಬೋದು, ಅಥವಾ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ನಾವೇನು ಕರಿತೀವಿ, ನಮಗೆ ದೇಹಕ್ಕೆ ಬೇಕಾಗುವಂಥ ಪೂರಕವಾದ ವಾತಾವರಣವನ್ನು ನಾವು ಕೊಡೋದನ್ನು ಮರ್ತೋಗಿರ್ತೀವಿ, ಅಥವಾ ಬಹಳಷ್ಟು ಸಂದರ್ಭದಲ್ಲಿ ನಮ್ಮ ಕೆಲಸದ ಒತ್ತಡದಿಂದ ನಾವು ಅದರ ಬಗ್ಗೆ ಗಮನನೇ ಹರಿಸಿರೋದಿಲ್ಲ. ಹಾಗಾಗಿ ಏನಾಗುತ್ತೆ, ದೇಹದಲ್ಲಿನ ಸ್ಟ್ರೆಸ್ ಮ್ಯಾನೇಜ್ಮೆಂಟು ಕೂಡ ನಮಗೆ ಗೊತ್ತಿರೋದಿಲ್ಲ. ಹೇಗೆ ನಮ್ಮ ಸ್ಟ್ರೆಸ್ಸನ್ನು ಕಡಿಮೆ ಮಾಡ್ಕೋಬೇಕು, ಅಥವಾ ಹೇಗೆ ಸ್ಟ್ರೆಸ್ ಫ್ರೀ ಆಗಿ ಬದುಕೋದಕ್ಕೆ ಟ್ರೈ ಮಾಡಬೇಕು, ಅಥವಾ ಸ್ಟ್ರೆಸ್ನಿಂದ ಆಗುವಂಥ ಹಾನಿಯನ್ನು ತಡಿಬೇಕು ಅನ್ನೋದು ನಮ್ಗೆ ಗೊತ್ತಿರೋದಿಲ್ಲ. ಈ ಸ್ಟ್ರೆಸ್ ಏನಿದೆ ಇದು ನಮ್ಮ ಅಡ್ರಿನಲಿನ್ನ ಫಂಕ್ಷನನ್ನು ಬಹಳಷ್ಟು ಕುಗ್ಗಿಸಿ ಬಿಡುತ್ತೆ. ಆಗ ಏನಾಗುತ್ತೆ, ದೇಹದ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳು ಒಂದಕ್ಕೊಂದು ನಡೀತಾ ಹೋಗ್ತಾ ಅದು ಬಹಳಷ್ಟು ಸಮಸ್ಯೆಗಳನ್ನ ತಂದುಕೊಡುತ್ತೆ. ಇನ್ನು ಎರಡನೇದಾಗಿ, ಬರೀ ನಮ್ಮ ಅಡ್ರಿನಲಿನ್ ಅಥವಾ ನಮ್ಮ ಓವರೀಸಿಂದ ಈಸ್ಟ್ರೋಜನ್ ಉತ್ಪಾದನೆ ಆಗೋದು ಮಾತ್ರ ಅಲ್ಲ, ನಮ್ಮ ದೇಹದಲ್ಲಿ ಎಷ್ಟು ಫ್ಯಾಟ್ ಇದೆ ಆ ಫ್ಯಾಟಿಂದ ಕೂಡ ಎಸ್ಟ್ರೋಜನ್ನ ಪ್ರಮಾಣ ಏರಿಕೆ ಆಗುತ್ತೆ. ಆಲ್ರೆಡಿ ಮೆನಪಾಸಲ್ ಸಿಂಪ್ಟಮ್ಸ್ ಕಾಣಿಸ್ಕೊಳ್ಳಿಕ್ಕೆ ಶುರುವಾದಾಗ ಬೇರೆ ಎಲ್ಲ ಹಾರ್ಮೋನ್ಗಳ ಇಳಿಕೆಯಾಗಿ ಬರೀ ಈಸ್ಟ್ರೋಜನ್ ಮಾತ್ರ ಏರಿಕೆ ಆದ ಹಾಗೆ ಕಾಣಿಸುವಾಗ ನಿಮ್ಮ ಫ್ಯಾಟಿಂದ ಕೂಡ, ನಮ್ಮ ದೇಹದಲ್ಲಿರುವಂಥ ಫ್ಯಾಟಿಂದ ಕೂಡ ಈಸ್ಟ್ರೋಜನ್ನ ಪೂರೈಕೆ ಆಗಿಬಿಟ್ರೆ, ಅಂದರೆ ದೇಹದಲ್ಲಿ ಎಷ್ಟು ಫ್ಯಾಟ್, ಯಾರು ತುಂಬ ಫ್ಯಾಟ್ ಇಟ್ಕೊಂಡಿರ್ತಾರೆ ಅಥವಾ ಕೊಬ್ಬಿನ ಅಂಶ ಯಾರ ದೇಹದಲ್ಲಿ ಜಾಸ್ತಿ ಇರುತ್ತೆ ಅವರ ದೇಹದಲ್ಲಿ ಎಸ್ಟ್ರೋಜನ್ನ ಉತ್ಪಾದನೆ ಕೂಡ ಜಾಸ್ತಿ ಆಗ್ಬಿಡುತ್ತೆ. ಆಗ ಏನಾಗುತ್ತೆ, ಎಲ್ಲದರಿಂದ ಬಂದಿರುವಂಥ ಈಸ್ಟ್ರೋಜನ್ನ ಪ್ರಮಾಣ ದೇಹದಲ್ಲಿ ಈ ಎಲ್ಲ ಸಮಸ್ಯೆಗಳಿಗೆ, ಅಂದರೆ ನಾನು ಆಗಲೇ ಮೆನಪಾಸಲ್ ಸಿಂಪ್ಟಮ್ಸ್ನ ಸಮಸ್ಯೆಗಳೇನೇನು ಅಂತ ಮೆನ್ಷನ್ ಮಾಡಿದ್ದೀನಿ, ಅವೆಲ್ಲ ಸಮಸ್ಯೆಗಳಿಗೆ ಕಾರಣ ಆಗಲಿಕ್ಕೆ ದಾರಿ ಮಾಡಿಕೊಟ್ಟ ಹಾಗೆ ಆಗುತ್ತೆ. ಹಾಗಾಗಿ ದೇಹದ ಕೊಬ್ಬಿನ ಪ್ರಮಾಣಕ್ಕೆ ಸರಿಯಾಗಿ ಸಮಸ್ಯೆಗಳ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ನಮ್ಮ ದೇಹದಲ್ಲಿನ ಕೊಬ್ಬಿನ ಪ್ರಮಾಣವನ್ನು ಕೂಡ ಮೇಂಟೈನ್ ಮಾಡಬೇಕಾಗುತ್ತೆ. ಇದು ನಮ್ಮ ಆಹಾರ ಪದ್ಧತಿಯಿಂದ ಮತ್ತು ನಮ್ಮ ದೇಹದ ಚಟುವಟಿಕೆಯಿಂದ ಮಾತ್ರ ಸಾಧ್ಯ. ಅಂದರೆ ನಾವು ಸಾಮಾನ್ಯವಾಗಿ ಹೇಳ್ತೀವಿ, ಒಂದು ವಯಸ್ಸಾದ ತಕ್ಷಣ ನಮ್ಮ ತಲೆಯಲ್ಲಿ ಮೊದಲು ಬರೋದು ನಾನು ತುಂಬ ತಿಂದು ತಿಂದು ದಪ್ಪ ಆಗಿದ್ದೀನಿ, ಅಥವಾ ನಾನು ನನ್ನ ಆ್ಯಕ್ಟಿವ್ ಲೈಫ್ ಸ್ಟೈಲ್ ಇಲ್ಲ, ನಾನು ಸೆಡೆಂಟ್ರಿ ಲೈಫ್ ಸ್ಟೈಲ್ ಮೇಂಟೈನ್ ಮಾಡ್ತೀನಿ, ನನಗೆ ಈಗ ನಾನು ತುಂಬ ತಿನ್ನೋದು ಅಂತಂದರೆ ನಾನು ಕಾರ್ಬೋಹೈಡ್ರೇಟ್ಸ್ನ ಕಡಿಮೆ ಮಾಡೋದಲ್ಲ, ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ. ಅಂದರೆ ಲೋ ಫ್ಯಾಟ್ ಡಯಟ್ನ ನಾವು ಮೇಂಟೈನ್ ಮಾಡ್ತೀವಿ. ತುಪ್ಪ ತಿಂದರೆ ದಪ್ಪ ಆಗ್ತೀನಿ, ಎಣ್ಣೆ ತಿಂದರೆ ದಪ್ಪ ಆಗ್ತೀನಿ, ಇದನ್ನೆಲ್ಲ ಬಿಟ್ಟು ಬಿಡ್ತೀನಿ. ತುಂಬ ಕಾರ್ಬೋಹೈಡ್ರೇಟ್ಸ್ನ ಇರೋವಂಥ ಆಹಾರವನ್ನೇ ಜಾಸ್ತಿ ತಗೋತೀವಿ. Because ಹೊಟ್ಟೆ ತುಂಬಬೇಕು. ಹೊಟ್ಟೆ ತುಂಬದೇ ಇದ್ದರೆ ನಮಗೆ ಖಾಲಿ ಇದ್ದಾಗ ಎನರ್ಜಿ ಸಾಕಾಗೋದಿಲ್ಲ ಅನಿಸುತ್ತೆ. ಹಾಗಾಗಿ ಕಾರ್ಬೋಹೈಡ್ರೇಟ್ಸ್ನ ಇಂಬ್ಯಾಲೆನ್ಸ್ ಮಾಡಿಕೊಂಡು ಅದನ್ನು ಏರಿಕೆ ಮಾಡಿ ಮಿಕ್ಕಿರುವಂಥ ಆಹಾರವನ್ನು ಕಡಿಮೆ ಮಾಡ್ತಾ ಬರ್ತೀವಿ, ಅಥವಾ ಫ್ಯಾಟ್ ಅಥವಾ ಪ್ರೋಟೀನ್ನ ಅಂಶ ಇರುವಂಥ ಆಹಾರವನ್ನು ಕಡಿಮೆ ಮಾಡ್ತಾ ಬರ್ತೀವಿ. ಇದರಿಂದ ಏನಾಗುತ್ತೆ ಅಂದರೆ ಕೊಬ್ಬಿನ ಶೇಖರಣೆ ಆಗುತ್ತೆ ಹೊರತು ಕೊಬ್ಬಿನ ಪ್ರಮಾಣದ ಸಮತೋಲನ ಅಂತೂ ಇರೋದಿಲ್ಲ. ಹಾಗಾಗಿ ನಾವು ನಮ್ಮ ದೇಹದ ಫ್ಯಾಟನ್ನು ಮೇಂಟೈನ್ ಮಾಡಬೇಕು ಅಂತಂದರೆ ಅಥವಾ ಅದನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ ಕೊಬ್ಬಿನ ಪ್ರಮಾಣ ಇರುವಂಥ ಆಹಾರವನ್ನು ಸಮ ಪ್ರಮಾಣದಲ್ಲಿ ತಗೊಂಡು, ಅಂದರೆ ದೇಹಕ್ಕೆ ಬೇಕಾಗುವಷ್ಟು ತಗೊಂಡು ಆ ಮೂಲಕ ದೇಹದ ಮೆಟಬಾಲಿಸಮ್ಗೆ ಕೆಲಸ ಕೊಡಬೇಕು. ಅದರ ಬ್ರೇಕ್ ಡೌನ್ ಆಗಲಿಕ್ಕೆ, ಅದರಿಂದ ಎನರ್ಜಿ ಉತ್ಪಾದನೆ ಆಗಲಿಕ್ಕೆ ಟ್ರೈ ಮಾಡಬೇಕು. ಬದಲಿಗೆ ಕೊಬ್ಬಿನ ಅಂಶ ಕಡಿಮೆ ಮಾಡಿ ಕಾರ್ಬೋಹೈಡ್ರೇಟ್ಸ್ನ ಆಹಾರವನ್ನು ಜಾಸ್ತಿ ಕೊಟ್ಟ ಹಾಗೆ ನಮ್ಮ ದೇಹದಲ್ಲಿ ಫ್ಯಾಟನ್ನು ಜಾಸ್ತಿ ಶೇಖರಣೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಹಾಗೆ ಆಗುತ್ತೆ. ಅದನ್ನು ತಪ್ಪಿಸಿ ಆದಷ್ಟು ಗುಡ್ ಫ್ಯಾಟನ್ನು ನಮ್ಮ ದೇಹಕ್ಕೆ, ನಮ್ಮ ಆಹಾರದಲ್ಲಿ ತಗೊಳ್ಳಿಕ್ಕೆ ಅಭ್ಯಾಸ ಮಾಡ್ಕೋಬೇಕು. ಈ ಗುಡ್ ಫ್ಯಾಟ್ ಅನ್ನುವ ವಿಚಾರ ಬಂದಾಗ ತುಪ್ಪ ಇರ್ಬೋದು, ಬೆಣ್ಣೆ ಇರ್ಬೋದು, ಅಥವಾ ಅವಕ್ಯಾಡೋ ಅಂತ ಆಹಾರ ಇರ್ಬೋದು, ಮೀಟ್ ಇರ್ಬೋದು. ಅಂದರೆ ಅಲ್ಪ ಪ್ರಮಾಣದಲ್ಲಿ ನಮ್ಮ ಮಾಂಸವನ್ನು ಏನು ಹೇಳ್ತೀವಿ ಅದು ಬರುತ್ತೆ, ಇನ್ನು ಅದರ ಜೊತೆಗೆ ಮೊಟ್ಟೆ ಬರುತ್ತೆ. ಇವೆಲ್ಲವೂ ಗುಡ್ ಫ್ಯಾಟ್. ಮತ್ತು ನಟ್ಸ್ ಆ್ಯಂಡ್ ಸೀಡ್ಸ್ ಏನಿದೆ ಇವುಗಳೆಲ್ಲ ಗುಡ್ ಫ್ಯಾಟಿನ ಅಂಶಕ್ಕೆ ಬರೋದ್ರಿಂದ ಇವುಗಳ ಸೇವನೆ ಕೂಡ ನಾವು ನಿಗದಿತವಾಗಿ ಇಟ್ಕೋಬೇಕಾಗುತ್ತೆ. ಅದನ್ನು ಸಂಪೂರ್ಣವಾಗಿ ಕಡಿಮೆ ಮಾಡಿ ಕಾರ್ಬೋಹೈಡ್ರೇಟ್ಸ್ನ ಜಾಸ್ತಿ ಮಾಡಿಕೊಂಡ್ರೆ ಆ ದೇಹದಲ್ಲಿ ವ್ಯತ್ಯಾಸ ಖಂಡಿತ ಆಗುತ್ತೆ. ಇನ್ನು ಅಡ್ರಿನಲಿನ್ ನಮ್ಮ ಓವರೀಸ್ಗೆ ಸಬ್ಸ್ಟಿಟ್ಯೂಟ್ ಆಗಿ ಕೆಲಸ ಮಾಡಿ ಅಥವಾ ಅದನ್ನು ಸಪೋರ್ಟ್ ಮಾಡಲಿಕ್ಕೆ ಹೋಗುವ ಹಂತದಲ್ಲಿ ದೇಹದಲ್ಲಿ ಕೋರ್ಟಿಸೋಲ್ನ ಪ್ರಮಾಣ ಅಥವಾ ಈ ಕೋರ್ಟಿಸೋಲ್ ಹಾರ್ಮೋನ್ನ ಪ್ರಮಾಣ ಏರಿಕೆ ಆಗುತ್ತೆ. ಈ ಕೋರ್ಟಿಸೋಲ್ನ ಹಾರ್ಮೋನ್ ಏರಿಕೆ ಆಗೋದ್ರಿಂದ, ಅದನ್ನು ಸ್ಟ್ರೆಸ್ ಹಾರ್ಮೋನ್ ಅಂತ ಹೇಳ್ತೀವಿ, ಇದರ ಏರಿಕೆ ಆಗೋದ್ರಿಂದ ಬಹಳಷ್ಟು ಅಡ್ಡ ಪರಿಣಾಮಗಳು ನಮ್ಮ ದೇಹದಲ್ಲಿ ಆಗುತ್ತೆ. ಅಂದರೆ ಮೊದಲನೇದಾಗಿ ಎಫೆಕ್ಟ್ ಆಗುವಂಥದ್ದು ನಮ್ಮ ಬೋನ್ಗೆ. ಬೋನ್ ಡೆನ್ಸಿಟಿ ಏನಿದೆ ಅದು ಲಾಸ್ ಆಗುತ್ತೆ. ಬೋನಿನ ಏನು ಶಕ್ತಿ ಅದು ಕುಂದುತ್ತೆ, ಅದು ಲಾಸ್ ಆಗುತ್ತೆ. ಇನ್ನು ಅದರ ಜೊತೆಗೆ ನಮ್ಮ ಅಟ್ರೋಫಿ ಅಂತ ಕರಿತೀವಿ ಅಥವಾ ನಮ್ಮ ಮಸಲ್ ಲಾಸ್. ನಾವು ಅಂದ್ಕೊತೀವಿ ನಾವು ಫ್ಯಾಟ್ ಕರಗಿದೆ, ದೇಹ ಸ್ಯಾಗ್ ಆಗಿದೆ ಅಥವಾ ಜೋತು ಬೀಳ್ಲಿಕ್ಕೆ ಶುರುವಾಗಿದೆ, ಸ್ಕಿನ್ ಜೋತು ಬೀಳ್ಲಿಕ್ಕೆ ಶುರುವಾಗಿದೆ ಅಂತ ಅಂದ್ಕೊತೀವಿ. ಅದು ಬೇಸಿಕಲಿ ನಮ್ಮ ಮಸಲ್ನ ಟಿಶ್ಯೂ ಬ್ರೇಕ್ ಆಗುವಂಥದ್ದು ಅಥವಾ ಮಸಲ್ ಟಿಶ್ಯೂ ಡ್ಯಾಮೇಜ್ ಆಗುವಂಥದ್ದು. ಅದರಿಂದ ಮಸಲ್ ಲಾಸ್ ಆಗುತ್ತೆ ಹೊರತು ನಿಮ್ಮ ಫ್ಯಾಟ್ ಕಡಿಮೆ ಆಗಿರೋದಿಲ್ಲ. ಫ್ಯಾಟು ಜೋತು ಬಿದ್ದ ಹಾಗೆ ಆಗುತ್ತೆ. ನೀವು ಸಾಮಾನ್ಯವಾಗಿ ಕೈಯಲ್ಲಿ, ಕಾಲಲ್ಲಿ ಎಲ್ಲ ನೋಡಬಹುದು ಅಥವಾ ದೇಹದ ಬೇರೆ ಅಂಗಗಳಲ್ಲಿ ಜೋತು ಬಿದ್ದ ಹಾಗೆ ಅಥವಾ ಮಸಲ್ ಲೂಸ್ ಆದ ಹಾಗೆ ಅನಿಸುತ್ತೆ. ಅದು ಮಸಲ್ ಲೂಸ್ ಆಗೋದಲ್ಲ, ಫ್ಯಾಟ್ ಲೂಸ್ ಆಗಿ ಬೀಳುವಂಥದ್ದು. ಮಸಲ್ನ ಏನು ಅದರ ಶಕ್ತಿ, ಅದರ ಡೆನ್ಸಿಟಿ ಏನಿದೆ ಅದು ಕಳ್ಕೊಂಡಿರುತ್ತೆ, ಮಸಲ್ ಲೂಸ್ ಆಗಿರುತ್ತೆ. ಹಾಗಾಗಿ ಅದಾಗದೇ ಇರೋ ಹಾಗೆ ನೋಡ್ಕೋಬೇಕಾಗುತ್ತೆ. ಇನ್ನು ಇದರ ಜೊತೆಗೆ ಈ ಕೋರ್ಟಿಸೋಲ್ ಏನಿದೆ ಇದು ನಮ್ಮ ಸ್ಲೀಪ್ ಸೈಕಲ್ ಮೇಲೆ ಬಹಳ ದುಷ್ಪರಿಣಾಮ ಬೀಳುತ್ತೆ. ಅಂದರೆ ನಮ್ಮ ನಿದ್ದೆ ಸೈಕಲನ್ನು ಹೆಚ್ಚು ಕಡಿಮೆ ಮಾಡುತ್ತೆ ಮತ್ತು ಇದರಿಂದ ದೇಹದಲ್ಲಿ ಇನ್ಸುಲಿನ್ನ ಪ್ರಮಾಣ ಏರಿಕೆ ಆಗುತ್ತೆ. ಇನ್ಸುಲಿನ್ನ ಪ್ರಮಾಣ ಏರಿಕೆ ಆಗಲಿಕ್ಕೆ ಅದು ನಮ್ಮ ಪ್ರೋಟೀನನ್ನು, ದೇಹದ ಪ್ರೋಟೀನನ್ನು ಅಥವಾ ಮಸಲ್ನ ಪ್ರೋಟೀನ್ ಏನಿದೆ ಅದನ್ನು ಕರಗಿಸ್ಬಿಟ್ಟು ಅದರಿಂದ ದೇಹದಲ್ಲಿ ಸಕ್ಕರೆಯ ಪ್ರಮಾಣವನ್ನು ಕೂಡ ಜಾಸ್ತಿ ಮಾಡುತ್ತೆ ಅಥವಾ ಇನ್ಸುಲಿನ್ನ ಪ್ರಮಾಣವನ್ನು ಜಾಸ್ತಿ ಮಾಡುತ್ತೆ. ಸೊ ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಸ್ಟೇಜ್ ಅಂತ ಏನು ಹೇಳ್ತೀವಿ ಅಥವಾ ದೇಹದಲ್ಲಿ ಸಕ್ಕರೆಯ ಪ್ರಮಾಣ ಜಾಸ್ತಿ ಆಗುವಂಥದ್ದು, ಈ ಥರದ ಎಲ್ಲ ಹಂತಗಳು ಈ ಕೋರ್ಟಿಸೋಲ್ ಅನ್ನುವ ಒಂದು ಹಾರ್ಮೋನಿನ ಹೆಚ್ಚು ಕಡಿಮೆ ಆಗೋದ್ರಿಂದ ದೇಹದ ಒಳಗೆ ನಡೆದು ಹೋಗುತ್ತೆ. ಅದು ನಮ್ಮ ಮೆನಪಾಸಲ್ ಸಂದರ್ಭದ ಅಡ್ಡ ಪರಿಣಾಮವಾಗಿ ಆಗುತ್ತೆ. ಯಾಕೆಂತಂದರೆ ದೇಹಕ್ಕೆ ಎಲ್ಲ ಹಾರ್ಮೋನುಗಳ ವ್ಯತ್ಯಾಸವನ್ನು ಸರಿಪಡಿಸಿಕೊಳ್ಳುವ ಸಂದರ್ಭದಲ್ಲಿ ದೇಹ ಅದಕ್ಕೆ ಪೂರಕವಾದ ವಾತಾವರಣವನ್ನು ನಿರ್ಮಾಣ ಮಾಡೋದಕ್ಕೆ ಸೋತಿರುವ ಕಾರಣಕ್ಕೆ. ಹಾಗಾಗಿ ದೇಹವನ್ನು ಇದಕ್ಕೆ ಸರಿಯಾಗಿ ಈ ಸ್ಟೇಜನ್ನು ಸರಿಯಾಗಿ ದಾಟಲಿಕ್ಕೆ ಆಗುವ ರೀತಿಯಲ್ಲಿ ತಯಾರು ಮಾಡಿಟ್ಕೋಬೇಕಾದ ಜವಾಬ್ದಾರಿ ನಮ್ಮದೇ ಆಗಿರುತ್ತೆ. ಸೊ ಈ ಎಲ್ಲ ಸಿಚುವೇಶನ್ಗಳನ್ನು ಅಥವಾ ದೇಹದಲ್ಲಿ ಆಗುವಂಥ ಎಲ್ಲ ಬದಲಾವಣೆಗಳಿಗೆ ನಾವು ನಮ್ಮನ್ನು ತಯಾರು ಮಾಡ್ಕೋಬೇಕಾದ್ರೆ ಮೊದಲನೇದಾಗಿ ನಾವು ಲೋ ಕಾರ್ಬ್ ಡಯಟ್ ಅಥವಾ ಕಾರ್ಬೋಹೈಡ್ರೇಟ್ಸ್ನ ಇಂಟೇಕ್ ಏನಿದೆ ಪ್ರಮಾಣ ನಮ್ಮ ಆಹಾರದಲ್ಲಿ ಕಡಿಮೆ ಮಾಡ್ಕೋಬೇಕಾಗುತ್ತೆ. ಅದರಿಂದ ದೇಹದ ತೂಕ ಕೂಡ ಬ್ಯಾಲೆನ್ಸ್ ಆಗುತ್ತೆ. ಅದರ ಜೊತೆಗೆ ಫ್ಯಾಟಿನ ಪ್ರಮಾಣ, ಶೇಖರಣೆಯಾದ ಫ್ಯಾಟಿನ ಪ್ರಮಾಣ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಮತ್ತು ಅದರ ಜೊತೆಗೆ ಇನ್ಸುಲಿನ್ನ ಫ್ಲಕ್ಚುಯೇಷನ್ ಏನಾಗುತ್ತೆ, ಈ ಕೋರ್ಟಿಸೋಲ್ನ ಹೈ ಲೆವೆಲಿಂದ ಇನ್ಸುಲಿನ್ ಹೆಚ್ಚು ಕಡಿಮೆ ಆಗೋದು ಏನಿದೆ ಅದು ಕೂಡ ನಮಗೆ ಸರಿಯಾದ ರೀತಿಯಲ್ಲಿ ಟ್ರ್ಯಾಕಲ್ಲಿ ಇಟ್ಕೊಳ್ಳಿಕ್ಕೆ ಸಹಕಾರಿಯಾಗುತ್ತೆ. ಇನ್ನು ಇದರ ಜೊತೆಗೆ ನಮ್ಮ ದೇಹದಲ್ಲಿ ಪ್ರೊಜೆಸ್ಟ್ರೋನ್ನ ಪ್ರಮಾಣ ಬಹಳಷ್ಟು ಇಳಿಕೆ ಆಗುತ್ತೆ ಈ ಮೆನಪಾಸಲ್ ಟೈಮಲ್ಲಿ ಅಂತ ಹೇಳಿದೆ. ಅದರ ಪ್ರಮಾಣವನ್ನು ಸ್ವಲ್ಪ ಏರಿಸಿದ್ರೆ ಆಗ ಅದು ನಮ್ಮ ಈಸ್ಟ್ರೋಜನ್ನ ಪ್ರಮಾಣಕ್ಕೆ ಸಮತೋಲನವಾಗಿ ನಡ್ಕೊಳ್ಳಿಕ್ಕೆ ಸರಿ ಹೋಗ್ಬೋದು. ಆ ಕಾರಣಕ್ಕೆ ಹೈ ಪ್ರೊಜೆಸ್ಟ್ರೋನ್ ಮಾಡಲಿಕ್ಕೆ ಅದಕ್ಕೆ ಪೂರಕವಾದ ಆಹಾರವನ್ನು ತಗೋಬೇಕಾಗುತ್ತೆ. ಅದಕ್ಕೆ ಪೂರಕವಾದ ಆಹಾರದಲ್ಲಿ ಈ ಎಲ್ಲ ನಟ್ಸ್ ಆ್ಯಂಡ್ ಸೀಡ್ಸ್ ಏನಿರುತ್ತೆ, ಆಲ್ಮಂಡ್ ಇರಬಹುದು ಅಥವಾ ವಾಲ್ನಟ್ ಇರಬಹುದು, ಈ ಥರದ ನಟ್ಸ್ ಏನಿದೆ, ಈ ಥರದ ನಟ್ಸ್ಗಳು ಮತ್ತು ಪಂಪ್ಕಿನ್ ಸೀಡ್ ಇರ್ಬೋದು, ಎಗ್ಸ್ ಇರ್ಬೋದು, ಡಾರ್ಕ್ ಚಾಕ್ಲೇಟ್ ಏನಿದೆ ಅದು, ಆಮೇಲೆ ಕ್ರುಸಿಫೆರಸ್ ವೆಜಿಟೇಬಲ್ಸ್ ಅಥವಾ ನಮ್ಮ ಕ್ಯಾಬೇಜ್ನಂಥ ವೆಜಿಟೇಬಲ್ಸ್ ಏನಿದೆ ಅದು, ಮತ್ತು ಲೀಫಿ ಗ್ರೀನ್ ವೆಜಿಟೇಬಲ್ಸ್ ಅಥವಾ ಹಸಿರು ತರಕಾರಿಗಳು ಅಂತ ನಾವೇನು ಹೇಳ್ತೀವಿ, ಸೊಪ್ಪು, ಈ ಥರದ್ದು, ಇವುಗಳ ಪ್ರಮಾಣವನ್ನು ನಮ್ಮ ಆಹಾರದಲ್ಲಿ ಏರಿಕೆ ಮಾಡ್ಕೋಬೇಕು ಅಥವಾ ಅದು ನಮ್ಮ ದೇಹಕ್ಕೆ ಸರಿಯಾದ ಪ್ರಮಾಣದಲ್ಲಿ ಸಿಗುವ ಹಾಗೆ ನೋಡ್ಕೋಬೇಕು ಮತ್ತು ಅದನ್ನು ಪ್ರತಿದಿನದ ರೀತಿಯಲ್ಲಿ ಕನ್ಸ್ಯೂಮ್ ಮಾಡಬೇಕಾಗುತ್ತೆ. ಇದು ನಮ್ಮ ಪ್ರೊಜೆಸ್ಟರೋನ್ನ ಏರಿಕೆ ಮಾಡ್ಕೊಳ್ಳಿಕ್ಕೆ ಸಹಕಾರಿಯಾಗುತ್ತೆ. ಮತ್ತು ಇದರ ಜೊತೆಗೆ ಎಸ್ಟ್ರೋಜನ್ನ ಪ್ರಮಾಣವನ್ನು ಇಳಿಸಲಿಕ್ಕೆ ಅಥವಾ ಅದನ್ನು ಮತ್ತು ಪ್ರೊಜೆಸ್ಟ್ರೋನ್ನ ಸರಿಯಾಗಿ ಇಟ್ಕೊಳ್ಳಿಕ್ಕೆ, ಅದರ ಎರಡರ ಸಮತೋಲನವನ್ನು ಕಾಪಾಡಲಿಕ್ಕೆ ಈ ಕ್ಯಾಬೇಜ್, ಬ್ರೊಕೊಲಿ ಅಥವಾ ಕಾಲಿಫ್ಲವರ್ನಂಥ ಕ್ರುಸಿಫೆರಸ್ ವೆಜಿಟೇಬಲ್ಸ್ ಏನಿದೆ ಅದು ಬಹಳ ಸಹಕಾರಿಯಾಗಿರುತ್ತೆ. ಅಂಥ ಆಹಾರಗಳನ್ನು ಪ್ರತಿದಿನ ಅನ್ನುವ ಹಾಗೆ ನಮ್ಮ ಆಹಾರದಲ್ಲಿ ತಗೋಬೇಕಾಗುತ್ತೆ. ಅದು ನಮ್ಮ ಈ ಹಾರ್ಮೋನ್ಗಳ ವ್ಯತ್ಯಾಸವನ್ನು ಸರಿಪಡಿಸಲಿಕ್ಕೆ ಬಹಳ ಸಹಕಾರಿಯಾಗಿರುತ್ತೆ. ಇನ್ನು ಇದರ ಜೊತೆಗೆ ವೈಟಮಿನ್ ಇ, ಈ ವಿಟಮಿನ್ ಇ ಏನಿದೆ ಇದು ಸಾಮಾನ್ಯವಾಗಿ ನಮ್ಮ ದೇಹದಲ್ಲಿ ಅಡ್ರಿನಲಿನ್ ಗ್ಲ್ಯಾಂಡ್ ಏನಿದೆ ಅಥವಾ ಪಿಟ್ಯೂಟರಿ ಗ್ಲ್ಯಾಂಡ್ ಏನಿದೆ, ಈ ಗ್ಲ್ಯಾಂಡ್ಗಳಲ್ಲಿ ನಮ್ಮ ಇವುಗಳ ಹಾರ್ಮೋನ್ಗಳ ವ್ಯತ್ಯಾಸಗಳು ಏನೇನಿರುತ್ತೆ ಅಥವಾ ಹಾರ್ಮೋನ್ಗಳ ಉತ್ಪಾದನೆ ಏನಿರುತ್ತೆ ಇದನ್ನು ಆಗಲಿಕ್ಕೆ, ಸರಿಯಾಗಿ ಆಗಲಿಕ್ಕೆ, ಈ ಕಾರ್ಯವನ್ನು ಸರಿಯಾಗಿ ನೆರವೇರಿಸಲಿಕ್ಕೆ ವೈಟಮಿನ್ ಇನ ರಿಕ್ವೈರ್ಮೆಂಟ್ ಭಾಳ ಇರುತ್ತೆ. ಈ ವೈಟಮಿನ್ ಇ ಪಿಟ್ಯೂಟರಿ ಗ್ಲ್ಯಾಂಡಲ್ಲಿ ಸ್ಟೋರ್ ಆಗಿರುತ್ತೆ. ಮೆನೋಪಾಸಲ್ ಸಂದರ್ಭದಲ್ಲಿ ವೈಟಮಿನ್ ಇ ಏನಿದೆ ಅದು ಸಿಗ್ನಿಫಿಕೆಂಟ್ಲಿ ಡ್ರಾಪ್ಸ್, ಅಂದರೆ ಬಹಳ ಪ್ರಮಾಣದಲ್ಲಿ ಅದರ ಅಂಶ ಕಡಿಮೆ ಆಗುತ್ತೆ ದೇಹದಲ್ಲಿ. ಹಾಗಾಗಿ ವಿಟಮಿನ್ ಇ ಯುಕ್ತ ಆಹಾರ, ವಿಟಮಿನ್ ಇಯನ್ನು ಹೆಚ್ಚು ಮಾಡುವಂಥ ಆಹಾರವನ್ನು ನಾವು ನಮ್ಮ ದೈನಂದಿನ ಆಹಾರದಲ್ಲಿ ತಗೋಬೇಕಾಗುತ್ತೆ. ಈ ವಿಟಮಿನ್ ಇ ಯುಕ್ತ ಆಹಾರಗಳು ಅಂತ ಬಂದಾಗ ವೈಟಮಿನ್ ಇಗೆ ಬಹಳ ಒಳ್ಳೆಯ ಸೋರ್ಸ್ ಅನ್ನೋದು ನಮ್ಮ ಪಂಪ್ಕಿನ್ ಸೀಡ್ಸ್ ಇರಬಹುದು, ಆಲ್ಮಂಡ್ ಇರಬಹುದು, ಅಥವಾ ಇದು ಪೀನಟ್ ಬಟರ್ ಏನಿದೆ ಅದು ಇರಬಹುದು, ಅಥವಾ ಪೀನಟ್ ಇರುತ್ತಲ್ಲ, ನಾವು ಕಡಲೆ ಬೀಜ ಅಂತ ಏನು ಕರಿತೀವಿ ಅದು ಕೂಡ ಹೌದು. ಇನ್ನು ಅದರ ಜೊತೆಗೆ ಪಾಲಕ್ ಸೊಪ್ಪು ಮತ್ತು ಬೇರೆ ಬೇರೆ ರೀತಿಯ ಸೊಪ್ಪುಗಳು ಕೂಡ ಸಹಕಾರಿಯಾಗಿರುತ್ತೆ. ಪಾಲಕ್ ಸೊಪ್ಪು ಅದರಲ್ಲಿ ಬಹಳ ಪ್ರಮುಖವಾಗಿರುವಂಥದ್ದು. ಇನ್ನು ಬೆಲ್ ಪೆಪ್ಪರ್ಸ್ ಅಥವಾ ನಾವು ಕ್ಯಾಪ್ಸಿಕಮ್ ಅಂತ ಏನು ಕರಿತೀವಿ, ಇದರಲ್ಲೂ ಕೂಡ ವೈಟಮಿನ್ ಇಯ ಪ್ರಮಾಣ ಚೆನ್ನಾಗಿರುತ್ತೆ. ಸೊ ಇಂಥವುಗಳನ್ನೆಲ್ಲ ನಮ್ಮ ಆಹಾರದಲ್ಲಿ ಜಾಸ್ತಿ ಮಾಡ್ಕೊತಾ ಹೋಗಬೇಕಾಗುತ್ತೆ. ಇದರ ಜೊತೆಗೆ ಯಾರಿಗಾದರೂ ವೈಟಮಿನ್ ಇ ಕ್ಯಾಪ್ಸೂಲ್ಗಳನ್ನು ಅಥವಾ ಅದರ ಸಪ್ಲಿಮೆಂಟ್ ರೂಪದಲ್ಲಿ ತಗೋಬಹುದು ಅಂತ ಅನಿಸಿದ್ರೆ ಅದನ್ನು ಕೂಡ ತಗೋಬಹುದು. ಅದು ಕೂಡ ನಮ್ಮ ದೇಹದಲ್ಲಿ ವೈಟಮಿನ್ ಇಯನ್ನು ಬ್ಯಾಲೆನ್ಸ್ ಮಾಡಿ ಆ ಮೂಲಕ ಈ ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ ಆಗೋದನ್ನು ತಕ್ಕ ಮಟ್ಟಿಗೆ ತಡೆಯುತ್ತಾ ಹೋಗುತ್ತೆ. ಮತ್ತು ಇದರ ಜೊತೆಗೆ ನಮ್ಮ ದೇಹದಲ್ಲಿ ಆಟೋಮ್ಯಾಟಿಕಲಿ ಇದರ ವೈಟಮಿನ್ ಇ ಕೊರತೆಯಿಂದ ಸ್ಕಿನ್ ಅಥವಾ ಹೇರ್, ಈ ನಮ್ಮ ಕೂದಲು ಮತ್ತು ಸ್ಕಿನ್ನಿನ ಡ್ರೈನೆಸ್ ಏನಿದೆ ಅದು ಕೂಡ ಕಾಣಿಸ್ಕೊಳ್ಳುತ್ತೆ. ಅದಕ್ಕೂ ಕೂಡ ಈ ವೈಟಮಿನ್ ಇ ಬಹಳ ಸಹಕಾರಿಯಾಗಿ ಕೆಲಸ ಮಾಡುತ್ತೆ, ಅಂದರೆ ಅದನ್ನು ಸರಿಪಡಿಸಲಿಕ್ಕೆ. ಸೊ ಈ ಎಲ್ಲ ಕಾರಣಗಳಿಂದ ನಮ್ಮ ಆಹಾರ, ಎಸ್ಪೆಷಲಿ ನಮ್ಮ ಆಹಾರ ಈ ಮೆನೋಪಾಸಲ್ ಸಂದರ್ಭದಲ್ಲಿ ಒಂದು ಕಾರ್ಬೋಹೈಡ್ರೇಟ್ಸ್ನ ಪ್ರಮಾಣ ಬಹಳ ಕಡಿಮೆ ಇರಬೇಕಾಗುತ್ತೆ, ಫ್ಯಾಟಿನ ಪ್ರಮಾಣ ಸರಿಯಾಗಿರಬೇಕಾಗುತ್ತೆ, ಅಥವಾ ಅದನ್ನು ನಾವು ನಿಲ್ಲಿಸದೆ ಅದನ್ನು ಚೆನ್ನಾಗಿ ತಗೋಬೇಕಾಗುತ್ತೆ. ಅದರ ಜೊತೆಗೆ ಪ್ರೋಟೀನ್, ಬೋನನ್ನು ಮತ್ತು ಮಸಲ್ನ ನಾವು ಸ್ಟ್ರೆಂಥನ್ ಮಾಡಬೇಕು ಅಂದರೆ ಅಥವಾ ಅದರ ಡೆನ್ಸಿಟಿಯನ್ನು ಕಾಪಾಡ್ಕೋಬೇಕು ಅಂದರೆ ಪ್ರೋಟೀನಿನ ಅವಶ್ಯಕತೆ ಬಹಳ ಇರುತ್ತೆ. ಮತ್ತು ದೇಹದ ಅನೇಕ ಎನ್ಸೈಮ್ಗಳು ಪ್ರೋಟೀನಿನ ಮೂಲಕ, ಪ್ರೋಟೀನಿನಿಂದನೇ ಕೆಲಸ ನಿರ್ವಹಿಸೋದ್ರಿಂದ ದೇಹದ ಎಲ್ಲ ಕಾರ್ಯವನ್ನು ಸರಿಯಾಗಿ ನೆರವೇರಿಸಲಿಕ್ಕೆ ಪ್ರೋಟೀನ್ನ ಅವಶ್ಯಕತೆ ಇರುತ್ತೆ. ಹಾಗಾಗಿ ಪ್ರೋಟೀನನ್ನು ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಬಾರ್ದು. ಕನಿಷ್ಠ ನಮ್ಮ ಊಟದಲ್ಲಿ ಒಂದು ಹೊತ್ತಿನ ಊಟದಲ್ಲಿ ಕನಿಷ್ಠ 20 ಗ್ರಾಮ್ ಅಷ್ಟು ಪ್ರೋಟೀನನ್ನು ನಾವು ತಗೊಳ್ಳೇಬೇಕಾಗುತ್ತೆ. 20ರಿಂದ 25 ಗ್ರಾಮ್ ಅಷ್ಟರ ಮಟ್ಟಿಗೆ ಪ್ರೋಟೀನನ್ನು ಆಹಾರದಲ್ಲಿ ಸೇರಿಸ್ಕೋಬೇಕಾಗುತ್ತೆ. ಇನ್ನು ಇದರ ಜೊತೆಗೆ ಹಸಿರು ತರಕಾರಿಗಳು ಇವುಗಳನ್ನೆಲ್ಲ ಸಮ ಪ್ರಮಾಣದಲ್ಲಿ ಸೇರಿಸಬೇಕಾಗುತ್ತೆ ಮತ್ತು ವೈಟಮಿನ್ ಇ ಯುಕ್ತ ಆಹಾರವನ್ನು ಸೇರಿಸಬೇಕಾಗುತ್ತೆ. ಇದರ ಜೊತೆಗೆ ಮುಖ್ಯವಾಗಿ ಹೆಣ್ಣು ಮಕ್ಕಳು ಮಾಡಬೇಕಾಗಿರುವಂಥದ್ದು, ಆ ಸಂದರ್ಭದಲ್ಲಿ ದೇಹದ ರಚನೆ ಬಹಳ ವ್ಯತ್ಯಾಸ ಆಗಿ ಇದ್ದಕ್ಕಿದ್ದ ಹಾಗೆ ದಪ್ಪ ಆಗುವಂಥ ಅಥವಾ ದೇಹದ ತೂಕ ಜಾಸ್ತಿ ಆಗುವಂಥ ಸಂದರ್ಭ ಇರುತ್ತೆ. ಅದಕ್ಕಾಗಿ ಎಕ್ಸಸೈಸಸ್, ನಾವು ದೈನಂದಿನ ಚಟುವಟಿಕೆಯನ್ನು ಜಾಸ್ತಿ ಮಾಡಿಕೊಂಡು, ಎಕ್ಸಸೈಸಸ್ನ ಜಾಸ್ತಿ ಮಾಡಿಕೊಂಡು ದೇಹವನ್ನು ಆ್ಯಕ್ಟಿವ್ ಆಗಿ ಇಟ್ಕೋಬೇಕಾಗುತ್ತೆ. ಇದು ಮೆನಪಾಸನ್ನು ಹೇಗೆ ನಿಭಾಯಿಸಬೇಕು, ಯಾವ ರೀತಿಯಲ್ಲಿ ಆಹಾರ ತಗೋಬೇಕು ಅನ್ನೋ ವಿಚಾರ ಇದು ಬಹಳಷ್ಟು ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ಮೆನಪಾಸಲ್ಗೆ ಹತ್ತಿರ ಇರುವಂಥ ಹೆಣ್ಣು ಮಕ್ಕಳಿಗೆ, ಪ್ರೀ ಮೆನಪಾಸ್ ಸಿಂಪ್ಟಮ್ಸ್ನ ಅನುಭವಿಸ್ತಾ ಇರುವಂಥವರಿಗೆ ಸಹಕಾರಿಯಾಗ್ಬೋದು ಅಂದ್ಕೊತೀನಿ. ಇದು ಇವತ್ತಿನ ಎಪಿಸೋಡ್. ನಮಸ್ಕಾರ.